The Norwegian Nobel Committee has decided to award the Nobel Peace Prize for 2025 to María Corina Machado.
ವೆನಿಜುವೆಲಾದಲ್ಲಿ ಪ್ರಜಾಪ್ರಭುತ್ವಕ್ಕಾಗಿ ಹೋರಾಟ ಮಾಡಿದ ಮಾರಿಯಾ ಕೊರಿನಾ ಮಚಾಡೋ ಅವರಿಗೆ 2025ರ ನೊಬೆಲ್ ಶಾಂತಿ ಪ್ರಶಸ್ತಿ ಘೋಷಣೆ ಮಾಡಲಾಗಿದೆ. ವೆನಿಜುವೆಲಾದ ವಿರೋಧ ಪಕ್ಷದ ನಾಯಕಿಯಾಗಿರುವ ಮಾರಿಯಾ ಮಚಾಡೋ ದೇಶದಲ್ಲಿ ಪ್ರಜಾಪ್ರಭುತ್ವ ಕ್ರಾಂತಿಯ ಮೂಲಕ ಅಸಾಧಾರಣ ಸಾಧನೆ ಮಾಡಿದವರಲ್ಲದೆ ಶಾಂತಿಗಾಗಿ ಪ್ರತಿಪಾದಿಸುವಲ್ಲಿ ಮಹತ್ವದ ಪಾತ್ರ ವಹಿಸಿದ್ದಾರೆ. ಸುಮೇಟ್ ಎಂಬ ಚುನಾವಣಾ ಪಾರದರ್ಶಕತೆಯನ್ನು ಪ್ರತಿಪಾದಿಸುವ ನಾಗರಿಕ ಸಂಘಟನೆಯ ಸಹಸ್ಥಾಪಕಿಯಾಗಿರುವ ಮಾರಿಯಾ 2002ರಲ್ಲಿ ತಮ್ಮ ರಾಜಕೀಯ ಪ್ರಯಾಣ ಪ್ರಾರಂಭಿಸಿದ್ರು. ಅವರು 2011ರಿಂದ 2014ರವರೆಗೆ ರಾಷ್ಟ್ರೀಯ ಅಸೆಂಬ್ಲಿಯ ಸದಸ್ಯರಾಗಿ ಸೇವೆ ಸಲ್ಲಿಸಿದ್ರು. 2013ರಲ್ಲಿ ಅವರು ಉದಾರ ಮತ್ತು ಪ್ರಜಾಪ್ರಭುತ್ವ ಮೌಲ್ಯಗಳಿಗಾಗಿ ವೆಂಟೆ ವೆನಿಜುವೆಲಾ ಎಂಬ ರಾಜಕೀಯ ಪಕ್ಷವನ್ನ ಸ್ಥಾಪಿಸಿದ್ರು. ಅವರ ವೃತ್ತಿ ಜೀವನದುದ್ದಕ್ಕೂ ಮಾರಿಯಾ ಮಚಾಡೋ ಮಾನವ ಹಕ್ಕುಗಳ ಪ್ರಬಲ ಪ್ರತಿಪಾದಕರಾಗಿದ್ದಾರೆ. ವೆನಿಜುವೆಲಾದಲ್ಲಿ ಸರ್ವಾಧಿಕಾರಿ ಆಡಳಿತವನ್ನ ಪ್ರಶ್ನಿಸುವ ನಾಯಕಿಯಾಗಿಯೂ ದೊಡ್ಡ ಹೆಸರು ಪಡೆದಿದ್ದಾರೆ.
Pronunciando un solo grito de libertad del bravo pueblo de Venezuela.
ವೆನಿಜುವೆಲಾದಲ್ಲಿ ಶಾಂತಿ ಮತ್ತು ಪ್ರಜಾಪ್ರಭುತ್ವ ತರೋಕೆ ನಡೆಸಿದ್ದ ಅವಿರತ ಪ್ರಯತ್ನಗಳಿಗಾಗಿ ಮಾರಿಯಾ ಅವರನ್ನ 2025ರ ನೊಬೆಲ್ ಶಾಂತಿ ಪ್ರಶಸ್ತಿಗೆ ನಾಮನಿರ್ದೇಶನ ಮಾಡಲಾಗಿತ್ತು. 2024ರ ವೆನಿಜುವೆಲಾದ ಅಧ್ಯಕ್ಷೀಯ ಚುನಾವಣೆಯಲ್ಲಿ ಮಾರಿಯಾ ಮಚೋಡಾ ಅವರು ವಿರೋಧ ಪಕ್ಷದವರ ಪ್ರಾಥಮಿಕ ಚುನಾವಣೆಯಲ್ಲಿ 92%ಕ್ಕಿಂತ ಹೆಚ್ಚು ಮತಗಳನ್ನು ಪಡೆದಿದ್ದರೂ ಅವರ ಸ್ಪರ್ಧೆಯನ್ನ ನಿಷೇಧಿಸಲಾಯಿತು. ಅನರ್ಹತೆಯ ನಂತರ ಅವರು ತಮ್ಮ ಬೆಂಬಲವನ್ನ ಎಡ್ಮುಂಡೋ ಗೋನ್ಸಲೇಜ್ಗೆ ನೀಡಿದ್ರು. ಅವರು ಚುನಾವಣೆಯಲ್ಲಿ 70%ರಷ್ಟು ಮತಗಳೊಂದಿಗೆ ಗೆದ್ದರು. ಆದರೂ ಚುನಾವಣಾ ವಂಚನೆ ಮತ್ತು ವಿರೋಧ ಪಕ್ಷದ ಭಾಗವಹಿಸುವಿಕೆಯ ಮೇಲಿನ ನಿರ್ಬಂಧಗಳ ಕಾರಣಕ್ಕೆ ಗೊಂಜಾಲೇಜ್ ಅವರ ಗೆಲುವು ಟೀಕೆಗಳಿಗೆ ತುತ್ತಾಯಿತು. ಈ ಸವಾಲುಗಳ ಹೊರತಾಗಿಯೂ ಮಾರಿಯಾ ಮಚಾಡೋ ವೆನಿಜುವೆಲಾದಲ್ಲಿ ಪ್ರಜಾಪ್ರಭುತ್ವ ಮತ್ತು ಮಾನವ ಹಕ್ಕುಗಳ ಪ್ರಮುಖ ಧ್ವನಿಯಾಗಿ ಮುಂದುವರೆದಿದ್ದಾರೆ, ಅಂತಾರಾಷ್ಟ್ರೀಯ ಸಮುದಾಯದ ಗಮನ ಸೆಳೆದಿದ್ದಾರೆ. ಮಾರಿಯಾ ಮಚೋಡಾ ಅವರು ವೆನಿಜುವೆಲಾದ ವಿರೋಧ ಪಕ್ಷಗಳನ್ನು ಒಗ್ಗೂಡಿಸಿದ್ದಾರೆ ಮತ್ತು ಪ್ರಜಾಪ್ರಭುತ್ವಕ್ಕೆ ಅದು ಶಾಂತಿಯುತವಾಗಿ ಬದಲಾಗುವಲ್ಲಿ ಮಹತ್ವದ ಪಾತ್ರ ವಹಿಸಿದ್ದಾರೆ ಅಂತ ಪ್ರಶಸ್ತಿ ಘೋಷಿಸಿದ ಸ್ವೀಡಿಷ್ ಅಕಾಡೆಮಿ ಗಮನಿಸಿದೆ.
The Nobel Peace Prize for 2025 goes to a brave and committed champion of peace, to a woman who keeps the flame of democracy burning amidst a growing darkness. The Norwegian Nobel Committee has decided to award the Nobel Peace Prize for 2025 to María Corina Machado. She is receiving the Nobel Peace Prize for her tireless work promoting democratic rights for the people of Venezuela.
And for her struggle to achieve a just and peaceful transition from dictatorship to democracy.
ವೆನೆಜುವೆಲಾದ ಜನರಿಗೆ ಪ್ರಜಾಪ್ರಭುತ್ವ ಹಕ್ಕುಗಳನ್ನು ಉತ್ತೇಜಿಸುವ ಅವರ ದಣಿವರಿಯದ ಕೆಲಸಕ್ಕಾಗಿ ಮತ್ತು ಸರ್ವಾಧಿಕಾರದಿಂದ ಪ್ರಜಾಪ್ರಭುತ್ವಕ್ಕೆ ನ್ಯಾಯಯುತ ಮತ್ತು ಶಾಂತಿಯುತ ಪರಿವರ್ತನೆ ಸಾಧಿಸುವ ನಿಟ್ಟಿನಲ್ಲಿನ ಅವರ ಹೋರಾಟಕ್ಕಾಗಿ ಪ್ರಶಸ್ತಿ ನೀಡಲಾಗಿದೆ ಅಂತ ಅಕಾಡೆಮಿ ಅಕ್ಟೋಬರ್ 10ರಂದು ಘೋಷಣೆ ಮಾಡಿದೆ. ಕಳೆದ ವರ್ಷ ಅವರು ತಲೆಮರೆಸಿಕೊಳ್ಳಬೇಕಾದ ಸ್ಥಿತಿ ತಲೆದೋರಿತ್ತು. ಪ್ರಾಣಕ್ಕೆ ಬೆದರಿಕೆ ಇದ್ದಾಗಲೂ ಅವರು ದೇಶದಲ್ಲಿಯೇ ಇದ್ರು. ಇದು ಲಕ್ಷಾಂತರ ಜನರಿಗೆ ಸ್ಫೂರ್ತಿ ನೀಡಿದ ಆಯ್ಕೆಯಾಗಿದೆ. ವೆನಿಜುವೆಲಾದ ಮಿಲಿಟರೀಕರಣ ವಿರೋಧಿಸುವಲ್ಲಿ ಅವರು ಎಂದಿಗೂ ಹಿಂಜರಿದಿಲ್ಲ ಅಂತ ಅಕಾಡೆಮಿ ಹೇಳಿದೆ. ಆದರೆ ಮಾರಿಯಾ ಅವರು ಅಮೆರಿಕ ಪರ ಹಾಗೂ ವೆನಿಜುವೆಲಾದ ಮಡುರೋ ಅವರ ಸಮಾಜವಾದಿ ಸರ್ಕಾರದ ವಿರೋಧಿ. ಪ್ರಜಾಪ್ರಭುತ್ವ ಹೋರಾಟಗಾರ್ತಿ ಎಂಬ ಗುರುತಿನ ಮೂಲಕ ಅವರು ತಮ್ಮ ದೇಶದಲ್ಲಿ ಅಮೆರಿಕ ಪರ ಸರ್ಕಾರ ತರೋಕೆ ಶ್ರಮಿಸುತ್ತಿದ್ದಾರೆ. ಹಾಗಾಗಿಯೇ ಅವರಿಗೆ ನೊಬೆಲ್ ನೀಡಲಾಗಿದೆ ಅನ್ನೋ ಟೀಕೆಯೂ ವ್ಯಕ್ತವಾಗಿದೆ. ಈ ಬಾರಿ ನನಗೇ ನೊಬೆಲ್ ಪ್ರಶಸ್ತಿ ಸಿಗಬೇಕು ಅಂತ ಅಮೆರಿಕ ಅಧ್ಯಕ್ಷ ಟ್ರಂಪ್ ಹಲವು ಬಾರಿ ಹೇಳಿದ್ರು. ಶಾಂತಿ ನೊಬೆಲ್ ಘೋಷಣೆಯ 2 ದಿನಗಳ ಮೊದಲು ಅವರು ಇಸ್ರೇಲ್ ಹಮಾಸ್ ನಡುವೆ ಶಾಂತಿ ಒಪ್ಪಂದವನ್ನ ಘೋಷಣೆ ಮಾಡಿದ್ರು. ಆದರೆ ಈ ಬಾರಿ ಟ್ರಂಪ್ಗೆ ಶಾಂತಿ ನೊಬೆಲ್ ಸಿಕ್ಕಿಲ್ಲ. ಟ್ರಂಪ್ಗೆ ಸಿಗದೇ ಇದ್ರೂ ಮತ್ತೋರ್ವ ಅಮೆರಿಕ ಪರ ಹೋರಾಟಗಾರ್ತಿಗೆ ಸಿಕ್ಕಿದೆ ಅನ್ನೋ ಅಭಿಪ್ರಾಯವೂ ವ್ಯಕ್ತವಾಗಿದೆ. ಮಾರಿಯಾ ಮಚಾಡೋ ವೆನಿಜುವೆಲಾದ ಕ್ಯಾರಕಾಸ್ನಲ್ಲಿ 1967ರಲ್ಲಿ ಜನಿಸಿದ್ರು. ಕೈಗಾರಿಕಾ ಇಂಜಿನಿಯರಿಂಗ್ ಪದವಿ ಮತ್ತು ಹಣಕಾಸಿನಲ್ಲಿ ಸ್ನಾತಕೋತ್ತರ ಪದವಿ ಪಡೆದಿದ್ದಾರೆ. ಅವರು 2009ರಲ್ಲಿ ಯೇಲ್ ವಿಶ್ವವಿದ್ಯಾನಿಲಯದ ವರ್ಲ್ಡ್ ಫೆಲೋಸ್ ಪ್ರೋಗ್ರಾಂನ ಭಾಗವಾಗಿದ್ರು. 1992ರಲ್ಲಿ 3 ಮಕ್ಕಳ ತಾಯಿ ಮಾರಿಯಾ ಮಚಾಡೋ ಅನಾಥ ಮತ್ತು ಅಪರಾಧ ಬೀದಿ ಮಕ್ಕಳನ್ನ ನೋಡ್ಕೊಳ್ಳೋಕೆ ಅಟೇನಿಯಾ ಫೌಂಡೇಶನ್ ಅನ್ನ ಪ್ರಾರಂಭಿಸಿದ್ರು. ವೆಲೆನ್ಸಿಯಾದಲ್ಲಿ ಆಟೋ ಉದ್ಯಮದಲ್ಲಿ ಕೆಲಸ ಮಾಡಿದ ನಂತರ ಅವರು 1993ರಲ್ಲಿ ಕ್ಯಾರಕಾಸ್ಗೆ ತೆರಳಿದ್ರು. ಅವರು ಸ್ಥಾಪಿಸಿದ ಸುಮೇಟ್ ಮುಕ್ತ ಚುನಾವಣೆಗಳನ್ನು ಉತ್ತೇಜಿಸುವ ಒಂದು ಗುಂಪಾಗಿದೆ. ಈಗಾಗಲೇ ಹಲವಾರು ಗೌರವಗಳಿಗೆ ಮಾರಿಯಾ ಮಚಾಡೋ ಪಾತ್ರರಾಗಿದ್ದಾರೆ. 2018ರಲ್ಲಿ ಅವರನ್ನ ಬಿಬಿಸಿಯ 100 ಅತ್ಯಂತ ಪ್ರಭಾವಶಾಲಿ ಮಹಿಳೆಯರಲ್ಲಿ ಒಬ್ಬರು ಅಂತ ಹೆಸರಿಸಿದೆ. 2019ರಲ್ಲಿ ಲಿಬರಲ್ ಇಂಟರ್ನ್ಯಾಷನಲ್ ಮಾರಿಯಾ ಅವರಿಗೆ ಸ್ವಾತಂತ್ರ್ಯ ಪ್ರಶಸ್ತಿ ನೀಡಿ ಗೌರವಿಸಿತು. ಯುರೋಪ್ ಕೌನ್ಸಿಲ್ 2024ರ ವ್ಯಾಕ್ಲಾವ್ ಹ್ಯಾವೆಲ್ ಮಾನವ ಹಕ್ಕುಗಳ ಪ್ರಶಸ್ತಿಯನ್ನೂ ನೀಡಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.